ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 35 ಎಕರೆ ಸ್ಟೇಟ್ ಹೈವೇಗೆ ಅಟ್ಯಾಚ್ ಇರುವಂಥ ಒಂದು ಒಳ್ಳೆ ಕಾಫಿ ತೋಟ ನೋಡೋಕೆ ಬಂದಿದ್ದೀವಿ. ನೋಡಿ, property ಎಂಟ್ರೆನ್ಸ್ನ ನೋಡ್ತಿದ್ದೀವಿ ಇವಾಗ. ಸ್ಟೇಟ್ ಹೈವೇಗೆ ಟಚ್ ಇರುವಂಥ property ಇದಾಗಿದೆ. ಹಾಗೆ property 70% ನಿಮಗೆ ಲೆವೆಲ್ ಆಗುವಂಥ ಜಾಗ ಇದಾಗಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬರುತ್ತೆ. ಹಾಗೆ ಕೊಟ್ಟಿಗೆಹಾರ ಬಣಕಲ್ಗೆ ಈ property ತುಂಬ ನಿಯರ್ ಆಗುತ್ತೆ. ರೋಬಸ್ಟಾ ಪ್ಲಾಂಟೇಷನ್ ಮತ್ತು ಅರೇಬಿಕಾ ಪ್ಲಾಂಟೇಷನ್ ಎರಡೂ ಇರುವಂಥ property ಇದಾಗಿದೆ. ವಾಟರ್ ಸೋರ್ಸ್ಗೆ ನಿಮಗೆ ಒಳ್ಳೆ ದೊಡ್ಡ ಕೆರೆ ಇದೆ. ಒಂದು ಒಳ್ಳೆ ಫಾರ್ಮ್ ಹೌಸ್ ಕೂಡ ಈ ಪ್ರಾಪರ್ಟಿಯಲ್ಲಿದೆ. ಹಾಗೆ ಲೇಬರ್ ಶೆಡ್ಗಳು ಕೂಡ ಈ ಪ್ರಾಪರ್ಟಿಯಲ್ಲಿದೆ. ನೋಡಿ, state highway ನೀವು ನೋಡ್ತಿದ್ದೀರಾ, ಈ ಪ್ರಾಪರ್ಟಿಗೇ state highway attach ಆಗಿದೆ. ನೋಡಿ, state highway ನೀವು ನೋಡ್ತಿದ್ರಲ್ವಾ, ಈ ಎಡಭಾಗಕ್ಕೂ 10 ಎಕರೆ ರೆಕಾರ್ಡ್ ಇರುವಂಥ ಜಾಗ ಬರುತ್ತೆ ಮತ್ತು 15 ಎಕರೆ ಬೌಂಡ್ರಿ ಬರುತ್ತೆ. ಏನು ನೀವು ನೋಡ್ತಿದ್ರ ಈ ತೋಟ ಕೂಡ ನಿಮಗೆ ಅರೇಬಿಕಾ ಪ್ಲಾಂಟೇಷನಿಂದ ಕೂಡಿದೆ. ತುಂಬ ಒಳ್ಳೆ ಕಂಡೀಷನ್ ಇದೆ. ಹಾಗೆ ಸ್ಲೈಟ್ಲಿ ಟೇಪರ್ ಇದೆ. ನೋಡಿ, property ಎಂಟ್ರೆನ್ಸ್ ನಾವು ನೋಡ್ತಿದ್ದೀವಿ. ರೋಡಿಂದ ಎಡಗಡೆಗೆ 35 ಎಕರೆ ಬರುತ್ತೆ. ರೋಡಿಂದ ಬಲಭಾಗಕ್ಕೆ 10ರಿಂದ 15 ಎಕರೆ ಟೋಟಲ್ land ಬರುತ್ತೆ. 35 ಎಕರೆ ಜಾಗ ತಗೊಳ್ಳೋರಿಗೆ ಒಂದು ಫಾರ್ಮ್ ಹೌಸ್ ಸಿಗುತ್ತೆ, ಡ್ರೈಯಿಂಗ್ ಯಾರ್ಡ್ ಸಿಗುತ್ತೆ, ಲೇಬರ್ ಲೈನ್ ಸಿಗುತ್ತೆ. ಹಾಗೆ ರೋಡಿಂದ ರೈಟ್ ಸೈಡ್ ನಿಮಗೆ ಏನು 10 ಎಕರೆ ಹೇಳಿದೆ ಅದನ್ನು ತಗೊಳ್ಳೋರಿಗೆ ಒಂದು ಕೆರೆ ಸಿಗುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ನಾವು ಮಾಡ್ಕೋಬೇಕಾಗತ್ತೆ. ಒಳ್ಳೆ ರೋಡ್ ಆಕ್ಸೆಸ್ ಇರುವಂಥ property ಇದಾಗಿದೆ. ತೋಟದ ಮನೆ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಮನೆ ಮುಂದೆನೇ ಡ್ರೈಯಿಂಗ್ ಯಾರ್ಡ್ ಕೂಡ ಇದೆ. ತುಂಬ ಒಳ್ಳೆ ಸುಂದರವಾದಂಥ ಲೊಕೇಶನ್ ಇದಾಗಿದೆ. ಮತ್ತು ಸ್ಟೇಟ್ ಹೈವೇಗೆ property ಇರೋದ್ರಿಂದ ತುಂಬ ವ್ಯಾಲ್ಯೂಬಲ್ property ಇದಾಗಿದೆ. ತೋಟ ಕಂಡೀಷನ್ ಆಗೂ ಇದೆ. ನಿಮಗೆ 85 to 90% condition ತೋಟ ಬರುತ್ತೆ. ಹಾಗೆ ಈ property suitable for home stay ಮತ್ತು ರೆಸಾರ್ಟ್ ಮಾಡೋದಕ್ಕೂ ತುಂಬ ಸೂಕ್ತವಾದಂಥ ಜಾಗ ಇದಾಗಿದೆ.
ಈ ಜಾಗದಿಂದ ನಮಗೆ ಒಂದು ಒಳ್ಳೆ ವ್ಯೂ ಸಿಗುತ್ತೆ, ಬೆಟ್ಟ ಗುಡ್ಡದ ಮೌಂಟೇನ್ ವ್ಯೂಗಳು ಸಿಗುತ್ತೆ. ಹಾಗೆ ಮೆಣಸು ಮತ್ತು ಕಾಫಿಗೆ ತುಂಬ ಸೂಕ್ತವಾದಂಥ ಮಣ್ಣಿದಾಗಿದೆ. ಒಳ್ಳೆ ಮಣ್ಣಿದು, ತುಂಬ ಫಲವತ್ತತೆಯಿಂದ ಕೂಡಿದೆ. ಮತ್ತು ತುಂಬ ಕಾಡು ಮರಗಳಿದೆ. ಆಮೇಲೆ ಲಕ್ಷಾಂತರ ರೂಪಾಯಿ ಟಿಂಬರ್ ಇದೆ. ನಿಮಗೆ ಕಾಡು ಮರಗಳಾಗಿರ್ಬೋದು ಮತ್ತು ಸಿಲ್ವರ್ ವುಡ್ ಆಗಿರ್ಬೋದು, ಲಕ್ಷಾಂತರ ರೂಪಾಯಿದ ಮರ ಇದೆ. ಒಳ್ಳೆ ಜಾಗ, ತಗೊಂಡವರು ಪುಣ್ಯವಂತರು ಅಂತ ಹೇಳ್ಬೋದು ಈ ಜಾಗನ. ಫಸ್ಟ್ ಕ್ಲಾಸ್ ಆಗಿದೆ ಜಾಗ. ತೋಟಕ್ಕೆ ಏನು ಫೆಸಿಲಿಟೀಸ್ ಬೇಕು, ಏನು ಅಗತ್ಯ ಇದೋ ಪ್ರತಿಯೊಂದು ವಸ್ತುಗಳು ಕೂಡ ಈ ಪ್ರಾಪರ್ಟಿಯಲ್ಲಿದೆ. ಹಾಗೆ ಪ್ಲಾಂಟೇಷನ್ ನೋಡ್ತಿದ್ದೀರಾ, ರೋಬಸ್ಟಾ ಪ್ಲಾಂಟೇಷನ್ ಇದೆ, ಹಾಗೆ ಅರೇಬಿಕಾ ಪ್ಲಾಂಟೇಷನ್ ಕೂಡ ಇದೆ. 50-50 ಅಂತ ಹೇಳ್ಬೋದು. 50% ರೋಬಸ್ಟಾ ಇದೆ, 50% ಅರೇಬಿಕಾ ಇದೆ. ಪೆಪ್ಪರು ಅಷ್ಟೇ ಒಳ್ಳೆ ಇನ್ಕಮ್ ಇದೆ ಪೆಪ್ಪರಿಂದ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ತೋಟನ. ಮೊದಲೇ ಹೇಳ್ದಂಗೆ ಡಾಕ್ಯುಮೆಂಟ್ಸ್ ಎಲ್ಲ ಜೀನಿಯನ್ ಆಗಿದೆ. ಮತ್ತು ಸೆಲ್ಲರ್ ಕೂಡ ತುಂಬ ಅಂದರೆ ತುಂಬ ಒಳ್ಳೆ ವ್ಯಕ್ತಿ, ತುಂಬ ಸಾಧು ಸ್ವಭಾವದ ವ್ಯಕ್ತಿತ್ವ ಅವ್ರದ್ದು. ನಾವು ಅವ್ರ ಜೊತೆ ತುಂಬ ಮಾತಾಡಿ ಡಿಸ್ಕಷನ್ ಮಾಡಿದ್ವಿ. ಇನ್ನು ರೇಟ್ ವಿಚಾರಕ್ಕೆ ಅಂತ ಬಂದರೆ ಸೆಲ್ಲರ್ ಒಂದು ಎಕರೆಗೆ 34 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ನಿಮಗೆ ಡೈರೆಕ್ಟ್ ಓನರ್ ಹತ್ರನೇ ಸಿಟ್ಟಿಂಗ್ ಇರುತ್ತೆ, ಕನ್ವಿನ್ಸ್ ಮಾಡ್ಬೋದು. ಒಂದು 30 ರೇಂಜ್ಗೆ ಟ್ರೈ ಕೊಡ್ಬೋದು ಅಂತ ಅನಿಸುತ್ತೆ ನನಗೆ. ತುಂಬ ಚೆನ್ನಾಗಿದೆ. state highway ಪ್ರಾಪರ್ಟಿಗಳು ನಿಮಗೆ ಸಿಗೋದು ತುಂಬ ರೇರ್ ಇದು. ಮತ್ತು ಈ ಏರಿಯಾಗಳಲ್ಲಿ ನಿಮಗೆ ಲೆವೆಲ್ ಜಾಗಗಳು ಸಿಗೋದು ಕಷ್ಟ. ಅದರಲ್ಲಿ ಈ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ 3600 ಅಡಿ ಹೈಟಲ್ಲಿದೆ ಜಾಗ. 70 to 80% level ಬರುತ್ತೆ. ಮತ್ತು ಫಾರ್ಮ್ ಹೌಸ್ ಇದೆ, ಕೆರೆಗಳಿದೆ. ತುಂಬ ಒಳ್ಳೆ ಪ್ರಾಪರ್ಟಿ ಇದಾಗಿದೆ. The best property ಅಂತ ಹೇಳ್ಬೋದು. ಮತ್ತು ತಗೊಳ್ಳೋರಿಗೆ ವರ್ತ್ ಇದೆ, ಇದು ವರ್ತ್ ಪ್ರಾಪರ್ಟಿ ಇದು. ಈ ಥರ ಪ್ರಾಪರ್ಟಿ ಮತ್ತೆ ನೀವು ಹುಡುಕಿದ್ರೆ ಮತ್ತೆ ಸಿಗೋದು ತುಂಬಾ ಕಷ್ಟ. 50 ಪ್ರಾಪರ್ಟಿ ನೋಡಿದ್ರೂ ಈ ಪ್ರಾಪರ್ಟಿನೇ ಫಸ್ಟ್ ಲಿಸ್ಟಲ್ಲಿ ಬರುತ್ತೆ. ಆ ಥರ ಇರೋ ಪ್ರಾಪರ್ಟಿ ಇದು.
ಮೊನ್ನೆ ಬರ್ತ್ಡೇ ಫಂಕ್ಷನ್ ಆಗ್ತಿತ್ತಲ್ಲ ಇವರು.
ಹಾಂ ಹಾಂ ಬಂದು ಹಾಂ.
ಮೊನ್ನೆ ಒಬ್ರು MLC ಬಂದಿದ್ರು. ಅವ್ರು ಬಂದು ನೋಡ್ಕೊ.
ನಿಮ್ದೆಲ್ಲಿ? ಹಾಂ ಹಾಂ. ನೀವು ಇರಲಿಲ್ಲ? ಇಲ್ಲ ಇಲ್ಲ, ನಾನು ಇದಕ್ಕೆ ಬಾಳೂರಿಗೆ ಹೋಗಿದ್ದೆ. ಹಾಂ.
ಫಂಕ್ಷನ್ ಮಾಡ್ತಿದ್ರು.
ಹಾಂ, ಹೌದು ಹೌದು.
ನೋಡಿ ಕಂಡೀಷನ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ಬೆಸ್ಟ್ ಲೊಕೇಶನ್ ಇರುವಂಥ ಒಂದು ಬೆಸ್ಟ್ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದರೆ, ಈ ಪ್ರಾಪರ್ಟಿನ ನೀವು ವಿಸಿಟ್ ಮಾಡಬೇಕು ಅನ್ಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಈ ಪ್ರದೇಶಗಳಲ್ಲಿ ನಿಮಗೆ 80ರಿಂದ 130, 140 ಇಂಚ್ ಮಳೆ ಆಗುವಂಥ ಜಾಗ ಇದಾಗಿದೆ.
ನೋಡಿ, ನಾವಿವಾಗ ತೋಟ ನೋಡಿದ್ವಲ್ವ, ಇದು ಅಕ್ಕಪಕ್ಕದಲ್ಲಿ ಮತ್ತು ಈ ತೋಟ ಇದೇ ಥರ ವೆದರಲ್ಲಿರುತ್ತೆ. ಇದೇ ಥರ ನಿಮಗೆ ಯಾವಾಗಲೂ ಮಿಸ್ಟ್ ಇರುತ್ತೆ. ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಪ್ರಕೃತಿ ಮಧ್ಯೆ ಇರುವಂಥ ಜಾಗ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ನಿಮ್ಗೆಲ್ರಿಗೂ ತಿಳಿಸ್ತಾ ಈ ವಿಡಿಯೋನ ನಿಮ್ಮೆಲ್ರಿಗೂ ಧನ್ಯವಾದ ತಿಳಿಸುವ ಮುಖಾಂತರ ಮುಗಿಸ್ತಿದ್ದೀವಿ.